ನಾವು ಕರ್ನಾಟಕ ವಿಶ್ವವಿದ್ಯಾಲಯ ಶಿಕ್ಷಕರ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಸರ್ಕಾರದಲ್ಲಿ ಬಂದಾಗ ಸರ್ಕಾರದಿಂದ ಸರ್ಕಾರದಿಂದ ಯಾವುದೂ ಅನುದಾನ ಇಲ್ಲ.
ಪ್ರತಿ ತಿಂಗಳ ನಮಗೆ ನ್ಯಾಯಯುತವಾಗಿ ಸಿಗಬೇಕಾದಂತ ಪೆನ್ಷನ್ ಸಿಗ್ತಾ ಇಲ್ಲ.
ಇವತ್ತು ನಿವೃತ್ತರಾಗಿರ್ಬೋದು, ಆಗಿರ್ಬೋದು, ಯಾರು ಯಾವ ಇಲಾಖೆಗಳು ಅನುದಾನ ಏನು ಸರ್ಕಾರದವ್ರು ಹೇಳ್ತಾರೆ, ನೀವು ಕರ್ನಾಟಕ ವಿಶ್ವವಿದ್ಯಾಲಯದವರು ಆಂತರಿಕ ಅಂತ ಹೇಳ್ತಾರೆ.
ಇವರು ಸರ್ಕಾರದ ಮೇಲೆ ಹಾಕ್ತಾರ. ಸರ್ಕಾರದವರು ನಿಮ್ದು ಸ್ವಾಯತ್ತ ಸಂಸ್ಥೆ ಕೊಡಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದಾರೆ. ಹಿಂಗಾಗಿ 130 ಕೋಟಿ ರೂಪಾಯಿ ನಮಗೆ ಪ್ರತಿ ವರ್ಷಕ್ಕೆ ಬೇಕು. ಒಂದು ತಿಂಗಳಿಗೆ 8.5 ಕೋಟಿ ರೂಪಾಯಿ ಅಷ್ಟು ಬೇಕು.
ಆಂತರಿಕ ಸಂಪನ್ಮೂಲ ಇದೆ.
ಮೊನ್ನೆ ಫೈನಾನ್ಸ್ ಕಮಿಟಿ ಒಳಗೆ 130 ಕೋಟಿ ರೂಪಾಯಿ ಪ್ರಪೋಸಲ್ ಇಟ್ಟರೆ ಅವ್ರು ಕೊಟ್ಟು ಹೋಗಿದ್ದು ಬರೀ 55 ಕೋಟಿ ರೂಪಾಯಿ.
ಈಗ ನಾವು ಸಮಸ್ಯೆ ಏನಂದ್ರೆ ಏನು ಮಾಡಕ್ಕೆ
ಎಲ್ಲ ಅಂಕಿ ಸಂಖ್ಯೆಗಳನ್ನು ಕೊಟ್ಟರು. ಸೋರ್ಸ್ ಆಫ್ ಇನ್ಕಮ್ ಏನೈತಿ ಯೂನಿವರ್ಸಿಟಿದು ಅಂತ ಹೇಳಿ ಹೇಳಿದ್ರು ಸಹಿತ 55 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ 120 30 ಕೋಟಿ ಒಳಗೆ 55 ಮಾಡಿ ಉಳಿದಿದ್ದು ನಿಮ್ಮ ಸೋರ್ಸ್ ಆಫ್ ಇನ್ಕಮ್ನ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ಸೋರ್ಸ್ ಆಫ್ ಇನ್ಕಮ್ 70 ಕೋಟಿ ರೂಪಾಯಿ ಐತಿ. ಅದ್ರ ಬೇಸಿಕ್ ಫಂಡಮೆಂಟಲ್ ಕ್ಯಾಂಪಸ್ ಮೇಂಟೆನೆನ್ಸು ಇವೆಲ್ಲ 101 ಕೋಟಿ ರೂಪಾಯಿ ಐತಿ ಎಕ್ಸಾಮಿನೇಷನ್.
ಸರ್ಕಾರದವರು
ಈಗ ನಮ್ಮದೇ ಇಲ್ಲಿ ಸೋರ್ಸ್ ಆಫ್ ಇನ್ಕಮ್ನಾಗ ತೂಗಂಗಿಲ್ಲ, ಮತ್ತು ಪೆನ್ಷನ್ ಸಹಿತ ಅದ್ರಾಗ ಕೊಡ್ರಿ ಅಂತ ಹೇಳ್ಕಾರ.
ಇವತ್ತು ಯಾವುದು ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ಅದಕ್ಕೆ ಈ ಹೋರಾಟ ಬಹಳ ಹೆಸರಾಗುತ್ತೆ.
ಮತ್ತು ಆ ಇದ್ರೊಳಗೆ education secretary, finance secretary, government ಇಂದ ನಾಮಿನೇಟೆಡ್ ಸಿಂಡಿಕೇಟ್ ಮೆಂಬರ್ಸು, ಗೌರ್ಮೆಂಟ್ ನಿಂದ ಆಡಳಿತ ತಗೊಂಡಂತ ವೈಸ್ ಚಾನ್ಸಲರು, ರಿಜಿಸ್ಟ್ರು, ಫೈನಾನ್ಸ್ ಆಫೀಸರು ಎಲ್ಲರೂ ಇದ್ದು ಎಲ್ಲ ಗುರ್ತಿದ್ದು ಸಹಿತ ನಮಗೆ ಪೆನ್ಷನ್ದಾರರಿಗೆ ರೊಕ್ಕ ಕೊಡಕ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ.
ಇಲ್ಲಿವರೆಗೂ ನಾವು ಬಹಳಷ್ಟು ಇದು ಕರ್ನಾಟಕ ವಿಶ್ವವಿದ್ಯಾಲಯದ ಇವತ್ತು
ಸರ್ಕಾರ ಇದು ಸ್ವಾಯತ್ತ ಸಂಸ್ಥೆ ಅಂತ ಹೇಳ್ತಾರೆ.
ಮುಷ್ಕರವನ್ನು ಹಾಕೊಂಡಿದ್ದೀವಿ. ಇದು ಪೂರ್ವ ಪೂರ ರಾಜ್ಯದೊಳಗೂ ಯಾವ ರೀತಿ ಸರ್ಕಾರದ ಫೀಸ್ಗಳು
ನಮ್ಮ ಕ್ಯಾಂಪಸ್ ಮೇಲೇನು ಎಷ್ಟೋ ಜಾಗನ ಸರ್ಕಾರ ಹಾಸ್ಪಿಟಲ್ ಇವನ್ ಕಟ್ಟಿದ್ರು, ಹಾಸ್ಟೆಲ್ಗಳು ಕಟ್ಟಿದ್ರು. ಅದ್ರ ರೊಕ್ಕ ವಿಶ್ವವಿದ್ಯಾಲಯ ಕೊಡ್ಬೇಕಾಗಿತ್ತಲ್ಲ. ಸ್ವಾಯತ್ತ ಸಂಸ್ಥೆ ಅಂದ್ರೆ ರೊಕ್ಕ ಕೊಡ್ಬೇಕಲ್ಲ, ಏನಾದ್ರು ತಗೊಂಡ್ರೆ ರೊಕ್ಕ ಕೊಡ್ಬೇಕು.
ಅಲ್ಲ, ಎಲ್ಲಾ ಬೇಡಿಕೆಗಳು ಈಡೇರಬೇಕು.
ಅದು ಏನೂ ಇಲ್ಲ, ರೊಕ್ಕ ಕೊಡಾಕಿಲ್ಲ, ಕಸ್ಕೊಳಕ್ ಎಲ್ಲ ಐತಿ.
ಆ ಹೋರಾಟವನ್ನು ಮಾಡ್ತಾರೆ.
ಇಲ್ಲಿ ಅಪಾಯಿಂಟ್ ಆಗುವ ಎಲ್ಲವೂ ಕರ್ನಾಟಕ ಸರ್ಕಾರದಿಂದ ಅಪಾಯಿಂಟ್ ಹಾಕಾರ.
ಮತ್ತು ಇವತ್ತು ರಾಜ್ಯದಲ್ಲಿ ಫಸ್ಟ್ ಯಾವುದೇ ಸವಲತ್ತು ಇರ್ಬೇಕು,
ರೊಕ್ಕ ಕೊಡ್ರಿ ಅಂದ್ರೆ ನಿಮ್ಗೆ ಸ್ವಾಯತ್ತ ಪೆನ್ಷನ್ ಕೊಡ್ರಿ ಅಂದ್ರೆ ಸ್ವಾಯತ್ತ ಸಂಸ್ಥೆ ಕೊಡಕ್ ಆಗುದಿಲ್ಲ ಅಂತಾರ. ಅದಕ್ಕೆ ನಮಗೇನು ಬೇಕಾಗಿಲ್ಲ. ಪ್ರತಿ ತಿಂಗಳು 1ನೇ ತಾರೀಕಿಗೆ ನಮಗೆ ಸಿಗಬೇಕಾದ ಪೆನ್ಷನ್ ಸಿಗಬೇಕು.
ನೀವು 25 30 ವರ್ಷ
ನಮ್ಗಿಂತ ಬಹಳಷ್ಟು ಜನರು ಬಡವರು ಅದಾರ. ಇದು ಪೆನ್ಷನ್ ಮೇಲೆ ಗುಳಿಗೆ ತಿನ್ನುವಂಥವ್ರು, ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬಂದವರು, 8-10 ಸಾವಿರ ರೂಪಾಯಿ ಪೆನ್ಷನ್ ತಗೊಳ್ಳುವಂಥವ್ರು, ಕಷ್ಟ ಪರಿಸ್ಥಿತಿ ಗಂಭೀರ ಐತಿ.
ನಾವು ಇಲ್ಲಿ ಸ್ಥಿತಿ ಬರಬಾರದು.
ಇವ್ರು ಅವ್ರ ಮೇಲೆ ಅವ್ರು ಇವ್ರ ಮೇಲೆ ಹಾಕೊಂಡು ನಮ್ಮನ್ನ ನಿರ್ಗತಿ ಮಾಡ, ನಾವು ಭಿಕ್ಷೆ ಬೇಡಕತ್ತೇವೆ ಅನ್ನೋರ್ ಹಂಗ್ ಮಾಡಿಬಿಟ್ಟಾರ.
ನಾವು ಎಲ್ಲ
ನಮ್ಮ ಹಕ್ಕಿದು, ಆದ್ರೆ ಅದನ್ನ ಕೊಡ್ತಾ ಇಲ್ಲ.
ಎಷ್ಟು ವರ್ಷದಿಂದ ನಿಮಗೆ ಸಿಕ್ಕಿಲ್ಲ?
ಸಾಕಷ್ಟು ಇದನ್ನ
ಎಷ್ಟು ಯಾವಾಗ ಡಿಮಾಂಡ್ ಮಾಡಿ?
ಈಗ 1.5 ವರ್ಷದಿಂದ ಕೊಡ್ತಾ ಇಲ್ರಿ. ಮೊನ್ನೆ ತಿಂಗಳು 25ನೇ ತಾರೀಕು ಕೊಟ್ರು, ಒಂದ್ ತಿಂಗಳು 10ನೇ ತಾರೀಕು ಕೊಟ್ರು. ಅದು ಹೋಗಿ ನಾವು ಬೆನ್ನ ಹತ್ಬೇಕು, ಕೊಡ್ರಿ ಕೊಡ್ರಿ ಅಂತ ಫೈಲ್ ಹಿಡ್ಕೊಂಡು ನಾವು ಅಡ್ಡಾಡ್ಬೇಕು, ಬೆನ್ನ ಹತ್ಬೇಕು. ರಿಜಿಸ್ಟರ್, ವೈಸ್ ಚಾನ್ಸಲರ್, ಗೌರ್ಮೆಂಟ್ ಮಟ್ಟ ಹೋದ್ವಿ, ಮುಖ್ಯಮಂತ್ರಿಗೆ ಹೇಳಿದೆ, ಎಜುಕೇಶನ್ ಸೆಕ್ರೆಟರಿಗೆ ಭೇಟಿ ಆದ್ವಿ, ಸೆಕ್ರೆಟರಿಗಳಿಗೆ ಲೆಟರ್ ಕಳಿಸೇವಿ. ವರ್ಷದಿಂದ ಕರಸ್ಪಾಂಡೆನ್ಸ್ ಮಾಡ್ಕೊಂತ ಇದ್ರು ಸಹಿತ ಲೋಕಲ್ ಮಿನಿಸ್ಟರ್ ಅವರಲ್ಲ, ಸ್ಥಾನಿಕ ಮಿನಿಸ್ಟರ್ ಅವ್ರಿಗೆ ಭೇಟಿ ಹಾಕಿ ಕೊಟ್ಟಿವಿ. ಏನು ಪೈಸಾದ ಮೂಮೆಂಟ್ ಇಲ್ಲ, ಒಂದ್ ಪೈಸಾನೂ ಬರ್ತಾ ಇಲ್ಲ.
ಯಾವಾಗಲೂ
ಸಿಗಬೇಕಾಗಿದ್ದು 130 ಕೋಟಿ ರೂಪಾಯಿ ಏನಾರು ಕೊಡ್ಬೇಕಲ್ಲ, 55 ಕೋಟಿ ಉಳಿದಿದ್ದ ರೊಕ್ಕ ಎದ್ರಾಗ ಮೇಂಟೈನ್ ಮಾಡ್ಬೇಕು?
ಇದು ನಮಗೂ ಹೋರಾಟ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅದಕ್ಕೆ
ಮುಂದಿನ ಕ್ರಮ ಏನ್ರಿ?
ನಾವು ಇದು ಬಂದ್ ಇದರಿಂದ ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ವಿಶ್ವವಿದ್ಯಾಲಯನ ಬಂದ್ ಮಾಡ್ತೇವೆ.
ಒಂದು ಮುಷ್ಕರವನ್ನು ಇದು ಅನೇಕ ಈ ಅನೇಕ
ಬಂದ್ ಮಾಡಿ ಮತ್ತ ಅವರು ಬರ್ಬೇಕಲ್ಲ, ಯಾರ ಎಚ್ಚೆತ್ಕೋಬೇಕು.
ಈಗ ನಾವು ಅಂತದ್ ಮಾಡಬಾರ್ದು, ವಿದ್ಯಾರ್ಥಿಗಳಿಗೆ ಶಾಲೆ ಕಲಿಯೋರಿಗೆ ತೊಂದರೆ ಆಕತಿ, ಬಂದ್ ಮಾಡಿದ್ರೆ ಶಿಕ್ಷಣ ಹಾಳಾಕತಿ ಅಂತ ನಾವು ಇಲ್ಲಿ ಸಂಸ್ಥೆ ಮಾಡೇವಿ. ಇದ್ರ ಅನ್ನ ತಿಂದೇವಿ, ಇದ್ರದ ಅರಿವು ಐತಿ. ಅದಕ್ಕೆ ಸಾಂಕೇತಿಕ ಮುಷ್ಕರ ಮಾಡೇವಿ. ಇದು ಅವ್ರಿಗೆ ಮುಟ್ತು, ನಿಮ್ಮಿಂದ ಅವ್ರಿಗೆ ಮುಟ್ತಂತಂದ್ರೆ ಏನಾದ್ರು ಆಕ್ಷನ್ ತಗೊಂಡ್ರೆ ಇಟ್ಕೊಂಡ್ಬಿಡ್ತೇವೆ, ಇಲ್ಲಾಂದ್ರೆ ಅನಿವಾರ್ಯವಾಗಿ ವಿಶ್ವವಿದ್ಯಾಲಯ ಬಂದ್ ಮಾಡುವಂತ ಕಾರ್ಯಕ್ರಮ ಮಾಡ್ಬೇಕಾಗತಿ. ಆಮೇಲೆ ಪೇಟೆಗೂ ಸಹಿತ ಅಡ್ಡಾಡಿ ಪಬ್ಲಿಕ್ ಧಾರವಾಡ ಜನತೆಗೂ ಇದು ತಿಳಿಯೋಂಗ್ ಮಾಡ್ಬೇಕಾಗ್ತೈತಿ ಪರಿಸ್ಥಿತಿ. ಇದು ನಮ್ಮ ವಿಷಯ.
ತಮ್ಮ ಹೆಸರು?
ನಾನು ಶಂಕರ್ ಕಲಘಟಗಿ ಅಂತ, ನಿವೃತ್ತ ಉಪಾಧ್ಯಕ್ಷ, ನಿವೃತ್ತ ನೌಕರ, ಶಿಕ್ಷಕೇತರ ನೌಕರರ ಉಪಾಧ್ಯಕ್ಷರು, ಇವರು ಅಧ್ಯಕ್ಷರು.
ನಿವೃತ್ತ ಕೇಳ್ತಾ ಬಂದಾರೆ. ಒಟ್ಟಾರೆ ನಿವೃತ್ತ ಆದಂತವ್ರ ಸಂಖ್ಯೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಷ್ಟೈತಿ ಅಂದ್ರೆ 1300 ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಇದ್ದಾರೆ. ಆಮೇಲೆ 600ರಿಂದ 700 ಶಿಕ್ಷಕರಿದ್ದಾರೆ. ಒಟ್ಟಿಗೆ 1800 ಜನ ಇವತ್ತಿಗೆ ಇದ್ದಾರೆ. ಅದು ಹಾಗೆ ಬೆಳೀತಾನೆ ಹೊಂಟಿದೆ. ಇದಕ್ಕೆ ಈ ಜನರಿಗೆ ಪೆನ್ಷನ್ ಮಾಡ್ಲಿಕ್ಕೆ ಬೇಕಾಗತಕ್ಕಂತ ಅನುಕೂಲತೆ ಸುಮಾರು ಸರ್ಕಾರದಿಂದ ಆಗಲಿ ವಿಶ್ವವಿದ್ಯಾಲಯಕ್ಕಾಗಲಿ 130 ಕೋಟಿ ಬೇಕು ಇದಕ್ಕೆ. ಅಂದ್ರೆ ಪ್ರತಿ ತಿಂಗಳು 9ರಿಂದ 9.5 ಕೋಟಿ ಬೇಕು ಅಂತ. ಇದಕ್ಕೆ ಸರ್ಕಾರದಿಂದ ಅನುದಾನ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ HRMS ಅಂತಕ್ಕಂಥ ಒಂದು ಪ್ರೊವಿಷನ್ ಮಾಡಿ ಸರ್ಕಾರದವರು ಅಲ್ಲಿ ಕೇವಲ ಕೆಲಸ ಮಾಡತಕ್ಕಂತ ವರ್ಕರ್ಸಿಗೆ ಮಾತ್ರ ಅಲ್ಲಿಂದ ಹಣ ಸ್ಯಾಂಕ್ಷನ್ ಮಾಡಿದ್ರು. ಆವತ್ತು ಪೆನ್ಷನ್ದಾರರಿಗೆ ಇರಬೇಕಾದಂತಹ ಒಂದು ಸೌಲಭ್ಯವನ್ನ ಕಡೆಗಣಿಸಿಬಿಟ್ಟಿದ್ದಾರೆ. ಆ ಕಡೆಗಣಿಸಿ ಮಾಡಿದಂತ ವಿಶ್ವವಿದ್ಯಾಲಯದವ್ರದ್ದು ತಪ್ಪು ಮತ್ತು ಸರ್ಕಾರದ್ದು ತಪ್ಪು. ಈಗ ಹಿಂಗಾಗಿ ನೀವು ಎರಡೂ ಕಡೆ ಮಾಡಿದಂತ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಬೇಕಾಗ್ತಕ್ಕಂಥ ಸಂದರ್ಭ ಐತಿ. ಈಗ ನೀವು ಈ ಕೂಡಲೇ ಈ ನಮ್ಮ 1800 ಮಂದಿಗೂ ಬೇಕಾಗ್ತಕ್ಕಂಥ ಪೆನ್ಷನರಿ ಬೆನಿಫಿಟ್ ನೀವರ ಕೊಡ್ರಿ ಒಂದು, ಇಲ್ಲ ಸರ್ಕಾರಕ್ಕೆ ಕನ್ವಿನ್ಸರ ಮಾಡ್ರಿ ಒಂದು, ಎರಡರ ಮಾಡ್ಕೊಂಡು ನಮಗೆ ಪೆನ್ಷನರಿ ಬೆನಿಫಿಟ್ ಇದು ಭಿಕ್ಷೆ ಅಲ್ಲ, ನಮ್ದು 1800 ಮಂದಿದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ಇದು ಆ ಹಕ್ಕನ್ನು ನೀವು ಸರಿಪಡಿಸಿ ಕೊಡಬೇಕು ಅಂತಂದೇಳಿ 1.5 ವರ್ಷದಿಂದ ನಾವು ಪ್ರಯತ್ನ ಮಾಡಿ ಎಲ್ಲಾ ಅಧಿಕಾರಿಗಳಿಗೆ, ಲೋಕಲ್ MLA, MPಸ್ಗೆ ಎಲ್ಲರಿಗೂ ನಾವು ತಿಳಿಸಿ ಹೇಳಿದ್ವಿ. ಮತ್ತು ಸರ್ಕಾರಕ್ಕೂ ಹೋಗಿ ನಾವು ಫೈನಾನ್ಸ್ ಮಿನಿಸ್ಟರ್ಗೆ, ಫೈನಾನ್ಸ್ ಸೆಕ್ರೆಟರಿಗೆ ನಾವು ತಿಳಿಸಿ ಬಂದೇವಿ. ಆದ್ರೂ ಇವತ್ತಿನವರೆಗೆ ಯಾವುದೇ ತರದ ಇದಿಲ್ಲ ಮತ್ತು ಸರ್ಕಾರ ಇದ್ರ ಬಗ್ಗೆ ನಿಜವಾದ ಒಂದು ದೃಢವಾದ ನಿರ್ಧಾರ ತಗೊಳ್ತಾ ಇಲ್ಲ. ನಮಗೆ ಬೇಕಾಗಿರೋದು ಎರಡೇ ಎರಡು, ಒಂದು AG through ಅಥವಾ HRMS through pension ಮಾಡಬೇಕು ನಮಗೆ. ಅಂದ್ರೆ 130 ಕೋಟಿ ರೂಪಾಯಿ ಅವ್ರಿಗೂ ವಿಶ್ವವಿದ್ಯಾಲಯ ಕೊಟ್ಟಂಗೆ ಆಗ್ತದೆ ಎಕ್ಸಿಕ್ಯೂಟಿವ್. ಆದ್ರಿಂದ ಇದನ್ನ ನೀವು ಸರ್ಕಾರನ ವಹಿಸ್ಕೊಂಡು ಇನ್ನು ಉಳ್ಕಿಂತ ಅನುದಾನಿತ ಕಾಲೇಜು, ಅನುದಾನಿತ ಸಂಸ್ಥೆಗಳು ಹೆಂಗೆ 26ನೇ ತಾರೀಕು 26 ತಿಂಗಳಿಗೆ ಮಾಡ್ತಾರ, ಅದೇ ತರ ನೀವು ಎಂತೆಲ್ಲ ಪೆನ್ಷನ್ ಮಾಡಬೇಕು ಅಂತ ನಮ್ದು ಒಂದು ಪಾಯಿಂಟ್ ಅಜೆಂಡಾ ಇರೋದು. ಅದರಿಂದ ಅದನ್ನು ಕೂಡಿಸ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ನಿಮ್ಮ ಮೂಲಕ ನಾವು ಸರ್ಕಾರಕ್ಕೂ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶರಣ ಶರಣ. ಬ್ಯಾಡಗಿ GS ಅಂತ ಶಿಕ್ಷಕೇತರ ನೌಕರ ಸಂಘದ ಅಧ್ಯಕ್ಷ.